ಇವತ್ತಿನ ಕಾರ್ಯಕ್ರಮ ಸರ್.
ಇವತ್ತೇನು ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಎಲ್ಲ ಸಂಘಟನೆಗಳು, ಎಲ್ಲ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಮತ್ತು ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ಹೋಬಳಿ ಪದಾಧಿಕಾರಿಗಳು ಎಲ್ಲರ ಒಂದು ಸಮ್ಮುಖದಲ್ಲಿ ಇವತ್ತು ಏನು ಸಭೆಯನ್ನು ಕರೆದಿತ್ತು, ರಾಜ್ಯ ಕಾರ್ಯಕಾರಿಣಿ ಸಭೆ. ಇದು ಪ್ರತಿ ವರ್ಷ ಮತ್ತು ಒಂದು 3 ತಿಂಗಳು, 4 ತಿಂಗಳಿಗೆ ಪ್ರತಿ ತಿಂಗಳು ಕರೆಯೋ ರೀತಿಯಲ್ಲೇ ಈ ರೀತಿ ಇವತ್ತು ಕೂಡ ಕರೆದಿತ್ತು. ಮುಂದೆ ಯಾವ ರೀತಿಯಲ್ಲಿ ಹೋರಾಟದ ದಿಕ್ಸೂಚಿ ಇರಬೇಕು, ಯಾವ ರೀತಿಯಾದಂಥ ಹೋರಾಟಗಳನ್ನು ಮಾಡಬೇಕು, ಯಾವ ರೀತಿಯಾದಂಥ ನಾಡು, ನೆಲ, ನುಡಿ, ಜಲ, ಭಾಷೆ, ಈ ರೀತಿಯಾಗಿ ಯಾವ ರೀತಿಯಾಗಿ ನಾವು ಮುಂದೆ ಹೆಜ್ಜೆ ನೀಡಬೇಕು ಮತ್ತು ಮುಂದೆ ಯಾವ ರೀತಿಯಾಗಿ ಹೋರಾಟಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಮತ್ತು ಮುಂದೆ ಯಾವ ರೀತಿಯಾದಂತಹ ಜನಪರವಾದಂತಹ ಸೇವೆಗಳನ್ನು, ಜನಗಳಿಗೆ ಬೇಕಾಗಿರುವಂತಹ ಸೇವೆಗಳನ್ನು ಮಾಡಬೇಕು, ಮುಂದೆ ಯಾವ ರೀತಿಯಾಗಿ ನಾಡಿನ ಉದ್ದಗಲಕ್ಕೂ ಸಂಘಟನೆಗಳನ್ನು ಮತ್ತು ಕರ್ನಾಟಕ ಪರ ಸಂಘಟನೆ ಒಕ್ಕೂಟವನ್ನು ಯಾವ ರೀತಿ ಬಲಿಷ್ಠಗೊಳಿಸಬೇಕು, ಈ ರೀತಿಯಾಗಿ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲ ರಾಜ್ಯ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಕಮಿಟಿ, ಈ ರೀತಿಯಾಗಿ ಮತ್ತು ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆ ಒಕ್ಕೂಟ, ವೀರ ಕನ್ನಡ ಸೇನೆ ಮತ್ತು ಎಲ್ಲ ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಎಲ್ಲ ಸಂಘಟನೆಯ ರಾಜ್ಯಾಧ್ಯಕ್ಷಗಳು, ಎಲ್ಲ ಸಂಘಟನೆಗಳು ಭಾಗವಹಿಸಿ ಇವತ್ತು ಕರ್ನಾಟಕ ಪರ ಸಂಘಟನೆ ಒಕ್ಕೂಟದ ಮುಂದಿನ ಹಾದಿ, ಹೋರಾಟ ದಿಕ್ಸೂಚಿಯನ್ನು ಚರ್ಚೆ ಮಾಡಿ ಮುಂದೆ ಇನ್ನೂ ಬಲಿಷ್ಠವಾಗಿ ಕರ್ನಾಟಕ ಪರ ಸಂಘಟನೆಯನ್ನು ಒಕ್ಕೂಟವನ್ನು ಕಟ್ಟುವ ಮುಖೇನವಾಗಿ ಇಡೀ ರಾಜ್ಯದಲ್ಲಿ ಈ ನಾಡು, ನೆಲ, ನುಡಿ, ಜಲ, ಭಾಷೆ ಬಂದರೆ ಒಟ್ಟಾಗಿ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡೋ ಮುಖೇನವಾಗಿ ಸರ್ಕಾರದ ಕಣ್ಣುಗಳನ್ನು ತೆರೆಸೋ ಮುಖೇನವಾಗಿ ಮತ್ತು ಸರ್ಕಾರದಿಂದ ಜನಗಳಿಗೆ ಆಗಬೇಕಾಗಿರುವಂಥ ಕೆಲಸಗಳೇನಿದೆ ಮತ್ತು ಸರ್ಕಾರದಿಂದ ಏನೇನು ಅನುದಾನಗಳು ಮತ್ತು ಸೇವೆಗಳು ಜನಗಳಿಗೆ ತಲುಪಬೇಕಾಗಿದೆ ಮತ್ತು ಗಡಿಭಾಗದ ಕನ್ನಡಿಗರ ರಕ್ಷಣೆ ಯಾವ ರೀತಿ ಆಗಬೇಕಾಗಿದೆ ಮತ್ತು ಮಹದಾಯಿ ಯೋಜನೆಯನ್ನು ತಕ್ಷಣದಲ್ಲಿ ಜಾರಿಗೊಳಿಸೋದಕ್ಕೆ ಏನು ಕ್ರಮವನ್ನು ಸರ್ಕಾರ ಕೈಗೊಳ್ಳಬೇಕಾಗಿದೆ ಮತ್ತು ಮೇಕೆದಾಟು ಯೋಜನೆಯನ್ನು ಜಾರಿಗೊಳಿಸೋದಕ್ಕೆ ಏನು ಕ್ರಮವನ್ನು ಕೈಗೊಳ್ಳಬೇಕು ಮತ್ತು ಗಡಿಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆಗಳನ್ನಾಗಿರ್ಬೋದು, ಗಡಿಭಾಗದಲ್ಲಿರುವಂತಹ ಕನ್ನಡಿಗರ ಉಳಿವಿಗಾಗಿ ಮತ್ತು ಅವರ ಉದ್ಯೋಗಕ್ಕಾಗಿ ಈ ರೀತಿಯಾಗಿ ಶಿಕ್ಷಣದ ವಿಚಾರದಲ್ಲಿರ್ಬೋದು ಮತ್ತು ಉದ್ಯೋಗದ ವಿಚಾರದಲ್ಲಿರ್ಬೋದು, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಮತ್ತು ಕನ್ನಡವನ್ನು ಪ್ರತಿಯೊಂದು ಇಲಾಖೆಗಳಲ್ಲಿ, ಅದು ಸರ್ಕಾರಿ ಇರ್ಬೋದು, ಸರ್ಕಾರೇತರ ಸಂಸ್ಥೆಗಳಲ್ಲಿ ಯಾವ ರೀತಿಯಾಗಿ ಕಟ್ಟುನಿಟ್ಟಾಗಿ ತರಬೇಕು ಮತ್ತು ಅದನ್ನು ಜಾರಿಗೆ ಗೊಳಿಸ್ಬೇಕು ಸರ್ಕಾರದವರು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ವಿವಿಧ ಬಗೆಯಾದಂತಹ ಚರ್ಚೆಗಳನ್ನು ಮಾಡಿ ಇದಕ್ಕೆ ಯಾವ ರೀತಿ ಅಂತ್ಯಗಳನ್ನು ಆಡಬೇಕು, ಯಾವ ರೀತಿ ಇದಕ್ಕೆ ಚಾಲನೆ ನೀಡಬೇಕು ಅಂತ ಹೇಳಿ ಎಲ್ಲರ ಒಂದು ಸಮ್ಮುಖದಲ್ಲಿ ಎಲ್ಲರ ಒಂದು ಭಾವನೆಗಳನ್ನು, ಎಲ್ಲರ ಒಂದು ಸಲಹೆಗಳ ಮೇರೆಗೆ ಈ ಒಂದು ಸಭೆಯನ್ನು, ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಕರೆದಿತ್ತು. ಯಶಸ್ವಿಯಾಗಿದೆ. ಮುಂದೆ ಇನ್ನೂ ಅದ್ಭುತವಾದಂಥ ಹೋರಾಟಗಳನ್ನು ಮತ್ತು ನಾಡಿನ ಸೇವೆಯನ್ನು ಮಾಡೋ ಮುಖೇನವಾಗಿ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಸದಾಕಾಲ ನಾಡು, ನೆಲ, ನುಡಿ, ಜಲ, ಭಾಷೆಗೆ ಸದಾಕಾಲವಾಗಿ ಎಲ್ಲರೂ ಸಿದ್ಧರಾಗಿರ್ತೀವಿ ಅಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ.
ಓಕೆ.
ತೆರಿಗೆ ಹಣದಲ್ಲಿ ಕೇಂದ್ರ ಸರ್ಕಾರ ತಾರತಮ್ಯ ನೀತಿ ಆಗ್ತಿದೆ. ಈ ನಿಟ್ಟಿನಲ್ಲಿ ನಿಮ್ಮ ನಿಲುವು, ಸಂಘಟನೆ ನಿಲುವು?
ಹೌದು ನೋಡಿ, ಇವತ್ತೇನಾಗಿದೆ ಅಂದರೆ ತೆರಿಗೆ ಹಣ ಇವತ್ತು GST ನಮ್ಮ ನಾಡಿಗೆನೆ 36,000 ಕೋಟಿ ಬರಬೇಕು.
42,000.
ಅಲ್ಲ, 36,000 ಕೋಟಿ ಈಗ ಆ್ಯಡ್ ಆಗಿರ್ಬೋದು. ಬಟ್ ಆದರೆ ಏನಂದರೆ ಒಟ್ಟಾರೆಯಾಗಿ 36,000 ಕೋಟಿ ಈ 2023-24 ಸಾಲದ್ದು ಬರಬೇಕಾಗಿದೆ. ಬಟ್ ಅದಿನ್ನ ಬಂದಿಲ್ಲ. ನಾವು ಈ ಹಿಂದೆ ಈ ವಿಚಾರವಾಗಿ ಫ್ರೀಡಮ್ ಪಾರ್ಕಲ್ಲೂ ಹೋರಾಟ ಮಾಡಿದ್ವಿ. ತೆರಿಗೆ ಹಣವನ್ನು ಯಾಕೆ ನಮಗೆ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರದವರು, ಯಾಕೆ ನಮ್ಮ ನಾಡಿಗೆ ತಾರತಮ್ಯವನ್ನು ಮಾಡ್ತಾ ಇದೆ? ಯಾಕಂದ್ರೆ ಬೇರೆ ರಾಜ್ಯಕ್ಕೆಲ್ಲ ಅವ್ರಲ್ಲಿ ಅಧಿಕಾರನೂ ಕೊಟ್ಟಿಲ್ಲ, ಎಂಥದ್ದು ಇಲ್ಲ. ಅಂಥ ಜಾಗದಲ್ಲೆಲ್ಲ ಅವರು ಕೇಳಿದ್ರು ಕೇಳದೇ ಇದ್ರೂ ಜಾಸ್ತಿನೇ ಕೊಡ್ತಾ ಇದ್ದಾರೆ. ಆದ್ರೆ ನಮಗೆ ಮಾತ್ರ ನಾಡಿಗೆ ಅದು ಈ ಸರ್ಕಾರ ಆ ಸರ್ಕಾರ ಅಂತಲ್ಲ, ಯಾವ ಸರ್ಕಾರ ಬಂದರೂ ನಮ್ಗೆ ಅದೇ ಪ್ರಾಬ್ಲಮ್. ಕರ್ನಾಟಕರಿಗೆ ಏನು ತೊಂದರೆ ಅಂದರೆ ಅದು ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ, ಯಾವುದೇ ಪಕ್ಷದವ್ರು ಬಂದ್ರು ಯಾವತ್ತೂ ಕೂಡ ಈ ನಾಡಿಗೆಗೋಸ್ಕರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೇ ಇಲ್ಲ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡೋ ಮುಖೇನವಾಗಿ ಕೇಂದ್ರದಿಂದ ಅನುದಾನ ಏನು ನಮ್ಮ ರಾಜ್ಯಕ್ಕೆ ಬರಬೇಕು, ತೆರಿಗೆ GST, ಅದನ್ನು ತರೋ ನಿಟ್ಟಿನಲ್ಲೂ ಕೂಡ ನಾವು ಕ್ರಮವನ್ನು ಕೈಗೊಳ್ತೀವಿ.
ಇವತ್ತಿನ ಕಾರ್ಯಕಾರಿಣಿ ಸಭೆಯಲ್ಲಿ ಪ್ರಮುಖವಾಗಿ ಏನು, ಪರ್ಟಿಕ್ಯುಲರ್ ಪ್ರಮುಖವಾಗಿ ಏನು ನಿರ್ಣಯ ಕೈಗೊಂಡ್ರೆ?
ಸರ್, ಪ್ರಮುಖವಾದ ನಿರ್ಣಯ ಏನಂದ್ರೆ ಇವತ್ತೇನಾಗಿದೆ ನೋಡಿ, ಗಡಿ ಭಾಗದಲ್ಲಿರುವಂಥವ್ರಿಗೆ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಒಂದನೇದು. ಎರಡನೇದು ಅಲ್ಲಿ ಶಿಕ್ಷಣವು ಕೊರತೆನೂ ಆಗಿದೆ. ಯಾಕಂದ್ರೆ ಇವತ್ತು ಶಿಕ್ಷಣದ ಕೊರತೆ ಗಡಿ ಭಾಗದಲ್ಲಿ ಬಹಳಷ್ಟು ಆಗಿದೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿರ್ಬೋದು, ಅದೇ ರೀತಿಯಲ್ಲಿ ಅಲ್ಲಿರುವಂಥ ಏನು ಖಾಸಗಿ ಶಾಲೆಗಳಲ್ಲೂ ಕೂಡ ಕನ್ನಡವನ್ನು ಬಳಸ್ತಾನೆ ಇಲ್ಲ. ಮತ್ತು ಅಲ್ಲಿರುವಂಥ ಏನು ಸರ್ಕಾರಿ ಇಲಾಖೆಗಳಲ್ಲಾಗಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಲ್ಲೂ ಕನ್ನಡವನ್ನು ಗಡಿ ಭಾಗದಲ್ಲಿ ಬಳಸ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮತ್ತು ಮೇಕೆದಾಟು ಯೋಜನೆ ಬರೇ ಮಾತಲ್ಲೇ ಬಡಬಡಾಯಿಸ್ತದೆ ಸರ್ಕಾರಗಳು, ಸಚಿವರುಗಳು, ಶಾಸಕರುಗಳು ಬಿಟ್ಟರೆ ಜಾರಿಗೆ ತರ್ತಾ ಇಲ್ಲ. ಮತ್ತು ಮಹದಾಯಿ ಯೋಜನೆಯಲ್ಲೂ ಕೂಡ ಇವತ್ತು ಜಾರಿಗೆ ತಂದಿಲ್ಲ. ಈ ಎಲ್ಲ ನಿಟ್ಟಿನಲ್ಲೂ ಕೂಡ ಮತ್ತು ರೈತರ ಉಳಿವಿಗೆ ಇವತ್ತು ರೈತರು ಬಹಳಷ್ಟು ಆತ್ಮಹತ್ಯೆಗಳನ್ನ ಮಾಡ್ಕೊಳ್ಳೋ ಮುಖ್ಯವಾಗಿ, ಯಾಕಂದ್ರೆ ಇವತ್ತು ನೋಡಿ ಅವರ ಬೆವರಾರಿಯಿಂದ ತಿಂತಾ ಇರೋದು ನಾವೆಲ್ಲ, ರೈತರ ಬೆವರಾರಿಯಿಂದ. ರೈತರ ಉಳಿವಿಗೆ ಸರ್ಕಾರದವರು ಏನು ಅನುದಾನವನ್ನಾಗಲಿ, ರೈತರ ಸಾಲ ಮನ್ನಾ ಆಗಲಿ, ಅಥವಾ ರೈತರಿಗೆ ಬೇಕಾದಂತಹ ಸರಿಯಾದ ಒಂದು ಗೊಬ್ಬರಗಳಾಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಸಾಮಗ್ರಿಗಳನ್ನು ಒದಗಿಸುವ ನಿಟ್ಟಿನಲ್ಲಿ ವಿಫಲ ಆಗ್ತಾ ಇದೆ ಸರ್ಕಾರ ಅಧಿಕಾರಿಗಳು ಈ ನಿಟ್ಟಿನಲ್ಲಾಗಿರ್ಬೋದು. ಮತ್ತು ಅತ್ಯಾಚಾರ, ಎಳೆ ಮಕ್ಕಳುಗಳೆಲ್ಲ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಆ ನಿಟ್ಟಿನಲ್ಲಿ ರಕ್ಷಣೆ ಆಗಿರ್ಬೋದು. ಈ ರೀತಿ ಅನೇಕ ಜ್ವಲಂತ ಸಮಸ್ಯೆಗಳು ನೀವುಗಳು ನಾವುಗಳ ಕಣ್ಣಿಗೂ ಇದೆ. ಈ ಎಲ್ಲ ನಿಟ್ಟಿನಲ್ಲೂ ಕೂಡ ಇವತ್ತು ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಚರ್ಚೆಯನ್ನು ಮಾಡಿದೆ. ಈ ಮುಂದೆ ಈ ಚರ್ಚೆಯನ್ನು ಅದರ ವಿಚಾರವಾಗಿ ಯಾವ ರೀತಿ ಹೋರಾಟಗಳ ದಿಕ್ಕುಗಳಿರಬೇಕು, ರಾಜ್ಯದ 31 ಜಿಲ್ಲೆಯಲ್ಲೂ ಕೂಡ ಒಂದು ಹೋರಾಟದ ಕಿಚ್ಚು ಯಾವ ರೀತಿ ಇರಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ಚರ್ಚೆಯನ್ನು ಮಾಡಿದೆ. ಇದನ್ನು ಜಾರಿಗೆ ತರೋ ನಿಟ್ಟಿನಲ್ಲೂ ಕೂಡ ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಮುಂದಾಗಿರುತ್ತೆ ಅಂತ ಹೇಳಕ್ಕೆ ಇಚ್ಛೆ.
ಓಕೆ. ಹಾಗೆ ಹಾಗೆ ನಿಂತ್ಕೊಳ್ಳಿ ಸರ್, ಫೋಟೋ. ಇದು.
ಬಲು ಬಾ.